ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಪ್ರತಿ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಇಚ್ಲಂಪಾಡಿಯಲ್ಲಿ ಆ, ಒಂದು ಚರ್ಚ್ ಇದೆ. ಅದು Ichlampady Saint George Orthodox Syrian Church. ಇಲ್ಲಿ ಪ್ರತಿ ವರ್ಷ ಆ, ಮೇ ತಿಂಗಳ ಆರು ಮತ್ತು ಏಳರಂದು ವಾರ್ಷಿಕ ಹಬ್ಬ ಬಹಳ ಅದ್ದೂರಿಯಾಗಿ ನಡೆಯುತ್ತೆ. ಸೊ ಈ ವರ್ಷನೂ ಆ, ನಿನ್ನೆ ಮತ್ತೆ ಇವತ್ತು, ಅಂದ್ರೆ ನಿನ್ನೆ ಆರನೇ ತಾರೀಕು, ಇವತ್ತು ಏಳನೇ ತಾರೀಕು ಅದ್ದೂರಿಯಾಗಿ ವಾರ್ಷಿಕ ಹಬ್ಬ ನಡೆದಿದೆ. ಅದರಲ್ಲಿ ವಿಶೇಷವಾಗಿ ಏನಾಗಿದೆ ಅಂದ್ರೆ, ಅಲ್ಲಿ ಸೌಜನ್ಯ ಪರ ನ್ಯಾಯಕ್ಕಾಗಿ ಅಲ್ಲಿ ಬಂದ ಭಕ್ತರು ಹರಕೆ ಹೊತ್ತಿದ್ದಾರಂತೆ. ಸೊ ಅದರ ಪರವಾಗಿ ಆ, ನಮ್ಮ ಜಯಂತ್ ಅವರು ಒಂದು ಮಾಹಿತಿ ನೀಡಿದ್ದಾರೆ. ಏನು ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ.
ಸೌಜನ್ಯ ಹೆಣ್ಣು ಮಗಳಿಗೋಸ್ಕರ ಹೋರಾಟ ಮಾಡ್ತಾ ಇರುವ ಎಲ್ಲ ನಮ್ಮ ದೇಶದ ಹೋರಾಟಗಾರರಿಗೆ ನಮಸ್ತೆ. ನಾನಿವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಇಚ್ಲಂಪಾಡಿ ಗ್ರಾಮ, ಅಂದರೆ ನಂದೇ ಊರು, ನಂದೇ ಊರಿನ ಒಂದು ಜಾತ್ರೆ, ಚರ್ಚಿದು ಜಾತ್ರೆ. ಈ ಜಾತ್ರೆಗೆ ನಮ್ಮ ಈ ಊರಿನ ಎಲ್ಲರೂ ಬರ್ತಾ ಇದ್ದಾರೆ, ಪ್ರತಿಯೊಬ್ಬರು. ಅಂದರೆ ಇಲ್ಲಿ ಒಂದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯಾವುದೇ ಒಂದು ಭೇದ ಭಾವ ಇಲ್ಲ. ಇಲ್ಲಿ ದೇಶದ ನಾನಾ ಭಾಗದಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಆಗಲಿ ಜಗಳ ಆಗ್ತಾ ಇದ್ರು, ಈ ಒಂದು ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ. ಆ ಒಂದು ರೀ ಆ ಒಂದು ಶಕ್ತಿ ಇರುವಂತ ಈ ಒಂದು ಚರ್ಚು, ಈ ಚರ್ಚ್ ಹತ್ರ ಇವತ್ತು ನಿನ್ನೆಯಿಂದ ನಾನು ಬರ್ತಾ ಇದ್ದೀವಿ. ತುಂಬಾ ಜನ ನಮ್ಮವರೆಲ್ಲ ಆತ್ಮೀಯರು ಸಿಗ್ತಾ ಇದ್ದಾರೆ. ಆವಾಗಲೂ ಹೇಳ್ತಾ ಇರೋದು, ಬರುವ ವರ್ಷ ಈ ಒಂದು ಯಾರು ಮೇ ಆರು ಏಳನೇ ತಾರೀಕು ಜಾತ್ರೆ ನಡೀತಾ ಸಂದರ್ಭ, ಆ ಸಂದರ್ಭಕ್ಕಾದ್ರೂ ನಮ್ಮ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅಂತೆಲ್ಲ ಎಲ್ಲ ಹೇಳ್ತಾ ಇದ್ದಾರೆ. ಅದೇ ಪ್ರಾರ್ಥನೆ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಆಗ್ಲಿ, ಅದನ್ನೇನು ಹೇಳ್ತಾ ಇವಾಗ ಆ ಒಂದು ಹೆಣ್ಣುಮಗಳು ಡೆತ್ ಆದ ನಂತರ ಅದಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ, ಯಾವುದಿಲ್ಲ, ಇನ್ನೊಂದು ಹೆಣ್ಣು ಭಾವನೆ. ಇವರು ಹೇಳ್ತಾ ಇರೋದೊಂದೇ, ಆ ಒಂದು ಹೆಣ್ಮಗಳಿಗೆ ನ್ಯಾಯ ಸಿಕ್ಕಿದ ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಈ ತರ ಘಟನೆಗಳು ನಡೆಯಲ್ಲ ಅಂತ ಹೇಳ್ತದೆ. ಅದೇ ವಿಷಯ ಸಂಬಂಧಿಸಿ ಇಚ್ಲಂಪಾಡಿ ಗ್ರಾಮವ್ರನ್ನೇ ಕೇಳೋಣ, ಅವ್ರು ಏನ್ ಹೇಳ್ತಾ ಒಂದು ಮಾತನ್ನ ಕೇಳೋಣ. ಅಮ್ಮ ತಾಯಿ, ಇವತ್ತು ಜಾತ್ರೆ ನಡೀತಾ ಇದೆ. ಈ ಜಾತ್ರೆ ತುಂಬಾ ಜನ ಬರ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ. ಒಂದು ಕಡೆಯಿಂದ ಸೌಜನ್ಯ ವಿಷಯ ಮಾತಾಡ್ತಾ ಇದ್ದಾರೆ. ಅಂತ ಸಂದರ್ಭ ನ್ಯಾಯ ಸಿಗಲಿ ಅಂತಲೇ ಹೇಳ್ತಾ ಇದ್ದಾರೆ, ಎಲ್ಲರೂ ಕೈ ಮುಗಿತಾ ಇದ್ದಾರೆ. ತಾವು ಏನ್ ಹೇಳ್ತಾ ಇದ್ದಾರೆ ಈ ಬಗ್ಗೆ?
ನಾನು ಆ, ಪ್ರತಿ ವರ್ಷ ಮೇ ಆರು ಏಳು ತಾರೀಕಿಗೆ ಇಲ್ಲಿ ಇಚ್ಲಂಪಾಡಿ ಚರ್ಚ್ ಜಾತ್ರೆ ನಡೀತದೆ. ಈ ವರ್ಷ ನಾವು ಕ್ಯಾಂಡ್ಲ್ ಚರ್ಚೆ ವತಿಯಿಂದ ಕ್ಯಾಂಡ್ಲ್ ಕ್ಯಾಂಡ್ಲ್ ಸೇಲ್ಗೆ ಅಂತ ಕೂತ್ಕೊಂಡಿದ್ದೇವೆ. ಇಲ್ಲಿ ಬರುವ ಭಕ್ತಾದಿಗಳೆಲ್ಲರೂ ಸೌಜನ್ಯ ಬಗ್ಗೆ ಮಾತಾಡ್ತಿದ್ದಾರೆ.
ಹಾ.
ನಾವು ಕೂಡ ನಮ್ಮ ಮನೆ ಹೆಣ್ಣು ಮಗಳ ತರ ನಾವು ಅವಳಿಗೆ ನ್ಯಾಯ ಸಿಗ್ಬೇಕಂತ ದೇವರಲ್ಲಿ ಬೇಡ್ತಿ ಬೇಡಿದ್ದೇವೆ. ನ್ಯಾಯ ಸಿಗ್ಬೇಕು. ನಮ್ಮ ತರನು ಅವಳು ಒಂದು ಹುಡುಗಿ, ಅವಳು ಒಂದು ಹೆಣ್ಣು ಮಗಳು. ಆ ಈಗ ನಮ್ಮನೆ ಮಗಳಿಗೂ ಆ ತರ ಆಗಿದ್ರೆ ನಮಗೆ ಒಂದು ದುಃಖ ಆಗುತ್ತೆ. ಆ ತರನು ನಮ್ಮ ಒಂದು ತಂಗಿ ತರ ಅವಳಿಗೆ ಒಂದು ನ್ಯಾಯ ಸಿಗ್ಬೇಕಂತ ನಾವು ಬೇಡಿಕೊಳ್ತೇವೆ.
ಈ ಪ್ರಾರ್ಥನೆ ಎಲ್ಲರ ಮನಸ್ಸಲ್ಲಿರೋದು. ಎಲ್ಲರೂ ಎಲ್ಲ ಧರ್ಮದವರು ಅವರವರ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ತುಂಬಾ ಜನ ಎಷ್ಟೋ ಹರಕೆಗಳನ್ನು ಹೊತ್ತಿದ್ದಾರೆ. ಹಿಂದೆನೇ ಹೇಳ್ತಾ ಇದ್ದೆ ನಾನು, ತುಂಬಾ ಜನ ಮುಸ್ಲಿಮ್ಸ್ ಆಗಲಿ ಕ್ರಿಶ್ಚಿಯನ್ಸ್ ಆಗಲಿ ಅವರು ಹರಕೆಯನ್ನು ಹೊತ್ಕೊಂಡಿದ್ದಾರೆ. ಮುಂದಿನ ಅಲ್ಲಿ ಬರುವ ವರ್ಷ ಈ ಒಂದು ಆರು ಏಳನೇ ತಾರೀಕು ಬರೋ ಮುಂಚೆ ಆ ಹೆಣ್ಣು ಮಗಳಿಗೆ ಒಂದು ನ್ಯಾಯ ಸಿಗ್ಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ.